ನಮಸ್ತೆ ಎಲ್ಲರಿಗೂ, lucky life ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕುಂಭರಾಶಿಯವರೇ, ಈ ಎರಡು ಸಾವಿರದ ಇಪ್ಪತ್ತಾರು ಈ ಫೆಬ್ರವರಿಯಲ್ಲಿ ನಿಮ್ಮ ಮೇಲೆ ಈ ಶತ್ರುತ್ವದಿಂದ ಒಬ್ಬ ವ್ಯಕ್ತಿ ಇದ್ದಾನೆ. ಈ ಹೆಸರಿನ ವ್ಯಕ್ತಿ ನಿಮ್ಮ ಬೆನ್ನು ಹಿಂದೆ ಬಹಳ ಈ ದೊಡ್ಡ ಅನ್ನೋದು ದಾಳಿ ಮಾಡ್ತಾ ಇದ್ದಾನೆ. ಈ ಸಾವಧಾನವಾಗಿ ಇರಿ. ನೀವು ಇಂದು ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ನಿಮಗೆ ಉಪಯುಕ್ತವಾದ ಮಾಹಿತಿ ಲಭಿಸುತ್ತೆ. ನಿಮ್ಮೊಂದಿಗೆ ದ್ರೋಹವಾಗುವ ಸಾಧ್ಯತೆ ಇದೆ. ಇಂದು ನಾನು ನಿಮಗೆ ಹೇಳಲಿರುವ ಮಾತು ಯಾವುದು? ಸಾಮಾನ್ಯ ಎಚ್ಚರಿಕೆ. ನಾನು ನಿಮಗೆ ಹೇಳಲು ಹೋಗುತ್ತಿರುವುದು ಆ ವ್ಯಕ್ತಿಯ ಬಗ್ಗೆ. ಹೊರಗಿನಿಂದ ನಿಮ್ಮವನಂತೆ ಕಾಣಿಸ್ತಾನೆ, ಆದರೆ ಒಳಗಿನಿಂದ ನಿಮ್ಮ ಈ ಪ್ರಗತಿಯನ್ನು, ನಿಮ್ಮ ಸಂತೋಷವನ್ನು ನೋಡಿ ಸುಟ್ಟು ಬೂದಿಯಾಗುವವನು. ಇಂತಹ ಜನರು ನಿಮ್ಮ ಮೇಲೆ ನೇರವಾಗಿ ದಾಳಿ ಮಾಡುವುದಿಲ್ಲ, ಅವರ ಹಿಂದೆ ಆಟ ಆಡುತ್ತಾರೆ, ಬೆನ್ನ ಹಿಂದೆ ದೊಡ್ಡ ಹೊಡೆತ ಕೊಡುತ್ತಾರೆ. ನಿಮ್ಮ ಮಾತುಗಳನ್ನು ಇವತ್ತು ಇಲ್ಲಿ, ನಾಳೆ ಅಲ್ಲಿ ಹೇಳ್ತಾರೆ. ಪ್ರತಿ ಬಾರಿ ಈ ಫೆಬ್ರವರಿ ತಿಂಗಳು ಬಂದಾಗ ನೀವು ವಿಶೇಷವಾಗಿ ಜಾಗ್ರತೆಯಿಂದ ಇರಬೇಕು. ಏಕೆಂದರೆ ಈ ಜನರಿಂದ ಆಗುವ ಅಪಾಯ ಈ ತಿಂಗಳು ಹೆಚ್ಚಾಗುತ್ತೆ. ಫೆಬ್ರವರಿ ತಿಂಗಳಲ್ಲಿ ಹವಾಮಾನ ಬದಲಾಗುತ್ತೆ, ಮನಸ್ಸು ಚಂಚಲವಾಗುತ್ತೆ, ಸ್ಥಿರತೆ ಕಳೆದುಕೊಳ್ಳುತ್ತೆ. ಒಬ್ಬರ ಮೇಲೆ ನೀವು ಬೇಗನೆ ನಂಬಿಕೆ ಇಡುತ್ತೀರಿ, ಇದು ತಪ್ಪು. ಮತ್ತೊಬ್ಬರ ಮೇಲೆ ಅನುಮಾನದಿಂದ ನೋಡುತ್ತೀರಿ, ಇದು ಒಳ್ಳೆಯದು. ಈ ತಿಂಗಳಲ್ಲಿ ನಿಮ್ಮ ನಿರ್ಧಾರಗಳು ಬಹಳ ಆತುರವಾಗಿರುತ್ತದೆ. ಫೆಬ್ರವರಿಯಲ್ಲಿ ಸಂಬಂಧಗಳ ನಿಜವಾದ ಮುಖವಾಡ ಅನ್ನೋದು ಕಾಣಿಸುತ್ತೆ. ಇದೇ ಸಮಯದಲ್ಲಿ ಹಳೆಯ ಶತ್ರುತ್ವಗಳು ಈ ತಲೆ ಎತ್ತುತ್ತವೆ. ಅಸೂಯೆ ತನ್ನ ಈ ಗರಿಷ್ಠ ಮಟ್ಟ ತಲುಪುತ್ತೆ. ನಕಾರಾತ್ಮಕ ಚಿಂತನೆಯ ಪ್ರಭಾವ ಈ ತಿಂಗಳಲ್ಲಿ ಅತಿ ಹೆಚ್ಚು ಇರುತ್ತೆ. ಏಕೆಂದರೆ ಈ ತಿಂಗಳು ಚಿಕ್ಕದು, ಕೇವಲ ಇಪ್ಪತ್ತೆಂಟು ದಿನಗಳು ಮಾತ್ರ. ಆದ್ದರಿಂದ ಹೊಸ ವರ್ಷದ ಎರಡನೇ ತಿಂಗಳಲ್ಲಿ ನೀವು ಅತ್ಯಂತ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಈ ಗ್ರಹಗಳ ದೃಷ್ಟಿಯಿಂದಲೂ ಈ ತಿಂಗಳು ದೊಡ್ಡ ಪ್ರಭಾವಗಳನ್ನು ತೋರಿಸುತ್ತೆ. ಈ ವಿಡಿಯೋ ನೀವು ಇಷ್ಟ ಆಗಿದ್ದರೆ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಗ್ರಹಗಳ ದೃಷ್ಟಿಯಿಂದ ಈ ತಿಂಗಳು ದೊಡ್ಡ ಪ್ರಭಾವಗಳನ್ನು ನಿಮಗೆ ತೋರಿಸುತ್ತೆ. ಒಂದು ವಿಷಯನ ನೆನಪಿಡಿ, ಗ್ರಹಗಳು ನೇರವಾಗಿ ಯಾರಿಗೂ ಹಾನಿ ಮಾಡುವುದಿಲ್ಲ. ಅವು ಪರೀಕ್ಷೆ ಮಾಡುತ್ತವೆ, ಮಾನವನ ಒಳಗಿರುವ ನಿಜವಾದ ಉದ್ದೇಶವನ್ನು ಹೊರತರುತ್ತೆ. ಫೆಬ್ರವರಿಯಲ್ಲಿ ಸಾಮಾನ್ಯವಾಗಿ ಕಾಣಿಸುವುದೇನೆಂದರೆ ಒಳಗಿನಿಂದ ಸುಡುತ್ತಿರುವವನು ನಿಮ್ಮ ಶತ್ರುವಾಗಿರುವವನು. ಅವನ ಉದ್ದೇಶವನ್ನು ಗುರುತಿಸಲು ಇದು ಅತ್ಯುತ್ತಮ ಸಮಯ.
ಈ ಸಮಯದಲ್ಲಿ ಶನಿಯ ಪ್ರಭಾವವಿದೆ. ಹಳೆಯ ಶತ್ರುತ್ವಗಳನ್ನು ಹೊರತರುವ ಶನಿ ರಾಹುವಿನ ಪ್ರಭಾವ. ಎರಡು ಮುಖದ ಜನರ ಸಿಹಿ ಮಾತುಗಳ ಹಿಂದೆ ಕುತಂತ್ರ ಈ ಮರೆಸಿರುವವರ ಮುಖವಾಡವನ್ನು ಕಳಚುವ ರಾಹು. ಫೆಬ್ರವರಿಯಲ್ಲಿ ರಾಹು ಇಂತಹ ಜನರನ್ನು ಬಹಿರಂಗಪಡಿಸುತ್ತಾನೆ ಮತ್ತು ಮಂಗಳ ನಿಮ್ಮ ಮೇಲೆ ಅಸೂಯೆ ಪಡುವವರನ್ನು, ನಿಮ್ಮ ಸಂತೋಷಕ್ಕೆ ದೃಷ್ಟಿ ಹಾಕುವವರನ್ನು, ಅವರ ನಿಜವಾದ ಮುಖವಾಡವನ್ನು ಈ ಬಯಲಿಗೆ ಎಳೆಯುತ್ತಾನೆ. ಅಂದರೆ ಫೆಬ್ರವರಿಯಲ್ಲಿ ಈ ರಾಹು, ಈ ಪ್ಲಸ್ ಅಂದರೆ ಶನಿ, ಮಂಗಳ, ಈ ಮೂರು ಗ್ರಹಗಳು, ರಾಹು, ಶನಿ ಮತ್ತು ಮಂಗಳ, ಈ ಮೂರು ಗ್ರಹಗಳು ಸೇರಿ ನಿಮ್ಮ ಶತ್ರುತ್ವವನ್ನು ನಿಮ್ಮ ಮುಂದೆ ನಿಲ್ಲಿಸುತ್ತಾರೆ, ನಿಮ್ಮ ಶತ್ರುಗಳನ್ನು. ಇದೀಗ ನಿಮ್ಮ ಈ ಕರ್ತವ್ಯ ಜಾಗ್ರತೆಯಾಗಿ ಇರಬೇಕು, ಸಾವಧಾನವಾಗಿ ಇರಿ. ಈ ಏನಪ್ಪ ಅಂತ ಅಂದರೆ, ಆದಷ್ಟು ನೀವು ಎಷ್ಟು ಜಾಗ್ರತೆಯಿಂದ ಇರ್ತೀರ ಅಷ್ಟು ನಿಮಗೆ ಒಳ್ಳೆಯದು. ನಾನು ನಿಮಗೆ ಅವರ ಹೆಸರನ್ನು ಹೇಳುತ್ತೇನೆ, ಅವರನ್ನು ಗುರುತಿಸುವ ವಿಧಾನವನ್ನು ತಿಳಿಸುತ್ತೇನೆ ಮತ್ತು ಈ ಫೆಬ್ರವರಿ ತಿಂಗಳನ್ನು ಸುರಕ್ಷಿತವಾಗಿ ಇರಿಸುತ್ತೇನೆ. ಆದರೆ ನೀವು ಈ ವಿಡಿಯೋವನ್ನು ನಿರ್ಲಕ್ಷಿಸಿದರೆ ಫೆಬ್ರವರಿಯಲ್ಲಿ ನಿಮ್ಮ ವಿರುದ್ಧ ದೊಡ್ಡ ಷಡ್ಯಂತ್ರ ರೂಪುಗೊಳ್ಳಬಹುದು. ಆದ್ದರಿಂದ ಈ ವಿಡಿಯೋ ಅಂತ್ಯದವರೆಗೂ ನೋಡಿ. ಕೆಲವೊಮ್ಮೆ ನಿಮ್ಮ ಜೀವನಕ್ಕೆ ಕೆಲವರು ಬರುತ್ತಾರೆ, ನಿಮ್ಮೊಳಗೆ ಭಯ ಅನ್ನೋದು ತುಂಬುತ್ತಾರೆ, ಅನುಮಾನ ತುಂಬುತ್ತಾರೆ, ನೀನು ಇದು ಮಾಡಲಾಗುವುದಿಲ್ಲ ಎಂದು ಹೇಳುತ್ತಾರೆ. ಯಾವಾಗಲೂ ನಿಮ್ಮಲ್ಲಿ ಚಿಂತೆ ಹುಟ್ಟಿಸುತ್ತಾರೆ. ನಿಮ್ಮ ಯಶಸ್ಸನ್ನು ನಿಮ್ಮ ಭಾಗ್ಯ ಎಂದು ಮಾತ್ರ ಹೇಳುತ್ತಾರೆ. ಇದು ದೊಡ್ಡ ಸಾಧನೆ ಅಲ್ಲ ಎಂದು ಕುಗ್ಗಿಸುತ್ತಾರೆ. ನಿನ್ನ ಅದೃಷ್ಟ ಚೆನ್ನಾಗಿತ್ತು ಅಷ್ಟೇ ಎಂದು ಹೇಳುತ್ತಾರೆ. ಕೆಲವೊಮ್ಮೆ ಇವರು ನಿಮಗೆ ಮಾನಸಿಕ ನೋವು ಕೂಡ ಕೊಡ್ತಾರೆ. ನಿಮ್ಮವರೇ ನಿಮ್ಮ ವಿರುದ್ಧವೇ ನಿಮ್ಮನ್ನು ಕೆರಳಿಸುತ್ತಾರೆ. ಸಂಬಂಧಗಳಲ್ಲಿ ಈ ಬಿರುಕು ಅನ್ನೋದು ಮೂಡಿಸ್ತಾರೆ. ಇದರಿಂದ ನಿಮ್ಮ ಜೀವನ ಈ ಡಿಪ್ರೆಷನ್ ಕಡೆ ಹೋಗುತ್ತೆ, ಆತ್ಮವಿಶ್ವಾಸ ಕುಸಿಯುತ್ತೆ, ನಿಮ್ಮ ಕೆಲಸಗಳಲ್ಲಿ ಅಡೆತಡೆಗಳು ಆರಂಭವಾಗುತ್ತೆ. ಈ ಅತಿ ಅಪಾಯಕಾರಿ ವಿಷಯ, ನೀವು ನಿಮ್ಮ ಸ್ವಂತ ಸಾಮರ್ಥ್ಯದ ಮೇಲೆ ಸಂಶಯಿಸಲು ಆರಂಭಿಸುತ್ತೀರಿ. ಇದೇ ಅತಿ ದೊಡ್ಡ ನಷ್ಟ. ಇವರು ನಿಮ್ಮೊಳಗೆ ಭಯವನ್ನು ಬಿತ್ತುತ್ತಾರೆ, ಅಂತಹ ದ್ವೇಷವನ್ನು ತುಂಬುತ್ತಾರೆ. ನೀವು ನಿಮ್ಮ ಆತ್ಮಬಲವನ್ನು ಸ್ವತಃ ದುರ್ಬಲಗೊಳಿಸಿಕೊಳ್ತೀರಾ. ಇದನ್ನು ನಾನು ಮಾಡಲಾರೆ ಎಂಬ ಭಾವನೆ ಬರುತ್ತೆ. ಇಂತಹ ಜನರು ಸಂಪೂರ್ಣವಾಗಿ ನಿಮ್ಮ ಶತ್ರುತ್ವದಲ್ಲಿ ಪಾಲಾಗಿ ಇರುತ್ತಾರೆ. ಇವರು ನಿಮ್ಮ ಸುತ್ತಮುತ್ತಲೇ ಇದ್ದಾರೆ. ಅವರ ಜೀವನದ ಒಂದೇ ಉದ್ದೇಶ ನಿಮ್ಮನ್ನು ಸಂಪೂರ್ಣವಾಗಿ ನಾಶ ಮಾಡುವುದು, ನಿಮ್ಮ ಬದುಕನ್ನು ಈ ನರಕವನ್ನಾಗಿಸುವುದು. ಹಾಗಾದರೆ ಇವರು ಯಾರು? ಇವರು ನಿಮ್ಮ ಹಳೆಯ ಸ್ನೇಹಿತನಾಗಿರಬಹುದು. ನೀವು ಬಾಲ್ಯವನ್ನೆಲ್ಲ ಒಟ್ಟಿಗೆ ಕಳೆದವರು. ಆದರೆ ಯೌವನದಲ್ಲಿ ಎಲ್ಲರ ದಾರಿಗಳು ಬದಲಾಗುತ್ತೆ, ಸ್ಥಿತಿಗಳು ಬದಲಾಗುತ್ತೆ. ಯಾರಿಗೋ ಕಾರ್ ಬರುತ್ತೆ, ಯಾರಿಗೋ ಬೈಕ್ ಮಾತ್ರ ಉಳಿಯುತ್ತೆ, ಯಾರಿಗೋ ದೊಡ್ಡ ಮನೆ, ಯಾರಿಗೋ ಬಾಡಿಗೆ ಮನೆ, ಈ ರೀತಿ ಕೆಲವೊಬ್ಬರಿಗೆ ಕೆಲವೊಂದು ಅದೃಷ್ಟಗಳು ಬರುತ್ತೆ. ಕೆಲವೊಬ್ಬರಿಗೆ ಒಳ್ಳೆಯ ಕೆಲಸ ಸಿಗಬಹುದು, ಕೆಲವೊಬ್ಬರು ಕೂಲಿ ಕೆಲಸ ಮಾಡಬಹುದು. ಇದರಿಂದ ಬಾಲ್ಯದ ಪ್ರೀತಿ ಯೌವನದಲ್ಲಿ ದ್ವೇಷವಾಗುತ್ತೆ.
ಅದಕ್ಕಾಗಿ ತುಂಬ ಜಾಗ್ರತೆಯಿಂದ ಇರಿ. ನಿಮ್ಮ ಮೇಲೆ ಒಬ್ಬನ ದೃಷ್ಟಿ ಇದೆ. ಅವನು ನಿಮ್ಮ ಶತ್ರುತ್ವದಲ್ಲಿ ಪಾಲಾಗಿ ಇರುತ್ತಾನೆ. ಫೆಬ್ರವರಿಯಲ್ಲಿ ದೊಡ್ಡ ಅಪಾಯವಾಗಬಹುದು. ಅವನ ಹೆಸರು ನಾನು ಮುಂದೆ ವಿಡಿಯೋದಲ್ಲಿ ಹೇಳುತ್ತೇನೆ. ಇನ್ನೊಂದು ವಿಷಯ, ಅಪಾಯ ನಿಮಗೆ ಹತ್ತಿರದ ಸಂಬಂಧಿಯಿಂದಲೂ ಬರಬಹುದು. ನೀವು ಕೆಲಸ ಮಾಡುವ ಆಫೀಸ್ನಲ್ಲೇ ಇರಬಹುದು. ಈ ದ್ರೋಹಿ ಅಡಗಿರಬಹುದು. ಅವನು ನಿಮ್ಮ ನೆರೆಹೊರೆಯವನೇ ಆಗಿರಬಹುದು ಅಥವಾ ಮೊದಲು ನಿಮಗಿಂತ ಮುಂದೆ ಇದ್ದವನು. ಆದರೆ ನೀವು ಶ್ರಮ ಮಾಡಿ ನಿಮ್ಮ ಕರ್ಮದಿಂದ ಮುಂದೆ ಬಂದಿದ್ದೀರಿ. ನೀವು ಅವನು ಶತ್ರುತ್ವವಾಗಿದ್ದೀರಾ ಇಬ್ಬರು. ಅದಕ್ಕಾಗಿ ಈಗ ಅವನು ನಿಮ್ಮ ಶತ್ರುವಾಗಿದ್ದಾನೆ. ಒಂದು ವಿಷಯ ನೆನಪಿಡಿ, ಶತ್ರು ಯಾವಾಗಲೂ ಹೊರಗಿನವನೇ ಆಗಿರಬೇಕೆಂದಿಲ್ಲ. ಕೆಲವೊಮ್ಮೆ ಶತ್ರು ನಮ್ಮ ಈ ಏನೋ ಒಂದು ಹತ್ತಿರದಲ್ಲೇ ಇರೋರು ಆಗಬಹುದು. ನಾವು ಗುರುತಿಸಲು ವಿಫಲವಾಗುತ್ತೇವೆ. ಹಾಗಾದರೆ ಯಾವ ವಿಷಯಗಳ ಬಗ್ಗೆ ನೀವು ಎಚ್ಚರಿಕೆಯಿಂದ ಇರಬೇಕು, ಯಾವ ಸಂಕೇತಗಳನ್ನು ಅರ್ಥ ಮಾಡಿಕೊಳ್ಬೇಕು ಈಗ ನಿಮಗೆ ಹೇಳಲಿದ್ದೇನೆ. ಪ್ರತಿ ಮಾತನ್ನು ಗಮನದಿಂದ ಕೇಳಿ. ನಿಮ್ಮ ಜೀವನದಲ್ಲಿ ಇದು ಮರು ಸಂಭವಿಸುತ್ತೆ. ಹಾಗಾಗಿ ನಿಮ್ಮ ಜೀವನದ ಪರಿಹಾರವನ್ನು ಖಂಡಿತವಾಗಿ ಹೇಳುತ್ತೇನೆ. ಕೆಲವರು ಇರುತ್ತಾರೆ, ಅಂದರೆ ಮೇಲ್ಮೈಯಲ್ಲಿ ನಿಮ್ಮ ಸಹಾಯಕ್ಕೆ ಸದಾ ಸಿದ್ಧರಾಗಿರುವಂತೆ ಕಾಣಿಸ್ತಾರೆ. ಆದರೆ ನಿಮ್ಮ ಜೀವನದಲ್ಲಿ ಹಣ ಬರುತ್ತಿದ್ದಂತೆ, ಪ್ರಗತಿಯಾಗುತ್ತಿದ್ದಂತೆ, ಸಮಾಜದಲ್ಲಿ ಗೌರವ ಸಿಕ್ಕುತ್ತಿದ್ದಂತೆ ಕೆಲವರ ವರ್ತನೆಯಲ್ಲಿ ಏಕಾಏಕಿ ಬದಲಾವಣೆ ಕಾಣಿಸಿಕೊಳ್ಳುತ್ತೆ. ಇದಕ್ಕೆ ಕಾರಣ ಏನು ಗೊತ್ತಾ? ಉದಾಹರಣೆಗೆ ನೀವು ಹೊಸ ಕೆಲಸ ಆರಂಭಿಸಿದ್ದೀರಿ ಎಂದುಕೊಳ್ಳಿ. ಮೊದಲಿಗೆ ಅವರು ನಿಮ್ಮನ್ನು ತುಂಬ ಹೊಗಳ್ತಾರೆ, ಬಹಳ ಪ್ರಶಂಸಿಸುತ್ತಾರೆ. ಆದರೆ ಸ್ವಲ್ಪ ಸಮಯ ಕಳೆದ ಮೇಲೆ ನಿಮಗೆ ತುಂಬಾ ಈ ಹೇಳಲು ಪ್ರಾರಂಭಿಸುತ್ತಾರೆ, ಹೌದು ಸರಿಯೇ ಇದೆ, ಆದರೆ ಈಗ ಈ ಕೆಲಸ ಹೆಚ್ಚು ದಿನ ನಡೆಯಲ್ಲ. ಅವರು ನಿಮ್ಮ ಕೆಲಸಕ್ಕೆ ಕಣ್ಣಿಟ್ಟಂತೆ ಆಗುತ್ತೆ. ನೀವು ತುಂಬ ಖುಷಿಯಾಗಿದ್ದರೆ ಜೋರಾಗಿ ನಗುತ್ತೀರಿ. ಆ ವ್ಯಕ್ತಿ ಏಕಾಏಕಿ ಮೌನವಾಗುತ್ತಾನೆ. ನಿಮ್ಮ ಸಂತೋಷವನ್ನು ಸಹಿಸಲು ಅವರಿಗೆ ಆಗುವುದೇ ಇಲ್ಲ. ಇದೇ ಅವರು ನಿಜವಾದ ಮುಖವನ್ನು ಹಿಡಿಯುವ ಲಕ್ಷಣ. ನೀವು ತುಂಬ ಸಂಕಷ್ಟದಲ್ಲಿದ್ದಾಗ ಮಾತ್ರ ಆ ವ್ಯಕ್ತಿ ಏಕಾಏಕಿ ತುಂಬ ಮಾತನಾಡಲು ಪ್ರಾರಂಭಿಸುತ್ತಾನೆ. ಅನವಶ್ಯಕ ಸಲಹೆಗಳನ್ನು ಕೊಡಲು ಶುರು ಮಾಡುತ್ತಾನೆ. ಇಂತಹವರು ಹೊರಗಿನಿಂದ ಸ್ನೇಹಿತರಂತೆ ಕಾಣಿಸುತ್ತಾರೆ, ಆದರೆ ಒಳಗಿನಿಂದ ಭಯಾನಕ ಶತ್ರುಗಳು. ಈ ಫೆಬ್ರವರಿ ತಿಂಗಳಲ್ಲಿ ಈ ಸಮಯದಲ್ಲಿ ಭಾವನೆಗಳು ಹೆಚ್ಚು ತೀವ್ರವಾಗುವಾಗ, ಅಸೂಯೆ ಹೆಚ್ಚಾಗುವಾಗ ಇಂತಹವರು ನಿಮ್ಮನ್ನು ಮಾನಸಿಕವಾಗಿ, ಸಾಮಾಜಿಕವಾಗಿ ಮತ್ತು ನಿಮ್ಮ ಶಕ್ತಿ ಸ್ತರದಲ್ಲೂ ದೊಡ್ಡ ಮಟ್ಟದಲ್ಲಿ ಹಾನಿ ಮಾಡೋದು. ಆದ್ದರಿಂದ ಇವರ ಬಗ್ಗೆ ತುಂಬ ಎಚ್ಚರಿಕೆಯಿಂದಿರಬೇಕು. ನಿಮ್ಮ ಯೋಜನೆಗಳನ್ನು ಬಹಳ ಕಡಿಮೆ ಜನರಿಗೆ ಮಾತ್ರ ಹೇಳಿ. ನಿಮಗೆ ಒಂದು ಅಭ್ಯಾಸವಿದೆ, ನೀವು ಜನರನ್ನು ಹೆಚ್ಚು ಇಗ್ನೋರ್ ಮಾಡಲಾರಿರಿ. ನೀವು ಎಲ್ಲರೊಂದಿಗೆ ಸಂಪರ್ಕದಲ್ಲಿರಲು ಇಷ್ಟಪಡ್ತೀರಾ ಮತ್ತು.
ನೀವು ನಿಮಗೆ ಇಷ್ಟ ಇಲ್ಲ ಅಂತ ಅಂದ್ರೂ ನಿಮ್ಮ ಜೊತೆಯಲ್ಲಿ ಅವರಿಗೆ ಇಟ್ಟುಕೊಂಡಿರ್ತೀರ, ಮುಂದೆ ಸಾಗಲು ಬಯಸುತ್ತೀರಿ. ಆದರೆ ಈ ಲೋಕದಲ್ಲಿ ಎಲ್ಲರೂ ಒಳ್ಳೆಯವರೇ ಅಲ್ಲ. ನಿಮ್ಮ ಸುತ್ತಮುತ್ತಲಿರುವ ಕೆಲವರು ನಿಮ್ಮನ್ನು ಬಳಸಿಕೊಳ್ಳಲು ಮಾತ್ರ ಬಯಸುತ್ತಾರೆ. ಆದ್ದರಿಂದ ನಿಮ್ಮ ಯೋಜನೆಗಳನ್ನು ಕನಿಷ್ಠ ಜನರಿಗೆ ಮಾತ್ರ ತಿಳಿಸಿ. ಸಾಧ್ಯವಾದರೆ ಮನೆಯವರಿಗೂ ಹೇಳಬೇಡಿ. ನೀವು ಆ ಕೆಲಸವನ್ನು ಪೂರ್ಣಗೊಳಿಸುವವರೆಗೂ. ಬಹಳ ದಾರಿ. ನಾವು ತಪ್ಪು ಸಮಯದಲ್ಲಿ ತಪ್ಪು ಜನರಿಗೆ ನಮ್ಮ ಮಾತುಗಳನ್ನು ಹೇಳಿಬಿಟ್ಟರೆ ಆ ಕೆಲಸ ಅರ್ಧದಲ್ಲೇ ನಿಲ್ಲುತ್ತೆ. ಆದ್ದರಿಂದ ನಾನು ನಿಮಗೆ ಎಚ್ಚರಿಕೆ ನೀಡುತ್ತಿದ್ದೇನೆ. ಮುಂದೆ ಇನ್ನಷ್ಟು ಎಚ್ಚರಿಕೆಗಳನ್ನು ಹೇಳಬಹುದು. ಈ ಫೆಬ್ರವರಿ ತಿಂಗಳಿನಲ್ಲಿ ನೀವು ನಿಮ್ಮ ಬೆನ್ನ ಹಿಂದೆ ದೊಡ್ಡ ದ್ರೋಹ ಮಾಡುವ ಶತ್ರುವಿನ ಹೆಸರು. ಈ ಗ್ರಹಗಳ ಚಲನೆ ಮತ್ತು ಜಾತಕವನ್ನು ಅಧ್ಯಯನ ಮಾಡಿ ಪ್ರತಿಯೊಂದು ವಿಷಯವನ್ನು ಪರಿಶೀಲಿಸಿ ಈ ವಿಡಿಯೋ ತಯಾರಿಸಲಾಗಿದೆ. ಆದ್ದರಿಂದ ಸ್ವಲ್ಪ ಪ್ರೀತಿ ತೋರಿಸಿ ಮತ್ತು ಈ ವಿಡಿಯೋ ಕೊನೆಯವರೆಗೂ ನೀವು ನೋಡಿದರೆ ಮಾತ್ರ ನಿಮಗೆ ತಿಳಿಯೋದು. ಹೆಸರು ನಿಮ್ಮ ಕಣ್ಣಲ್ಲಿ ನೀರು ಬರಲು. ಆದರೆ ಈ ಹೆಸರು ತಿಳಿದುಕೊಳ್ಳುವುದು ಬಹಳನೇ ಅಗತ್ಯ. ಇಲ್ಲದಿದ್ದರೆ ಫೆಬ್ರವರಿಯ ಈ ಇಪ್ಪತ್ತೆಂಟು ದಿನಗಳಲ್ಲಿ ನಿಮ್ಮ ಮೇಲೆ ದೊಡ್ಡ ಷಡ್ಯಂತ್ರ ನಡೆಯಬಹುದು. ನಿಮ್ಮ ಹಣ, ನಿಮ್ಮ ಗೌರವ, ನಿಮ್ಮ ಮನೆ, ನಿಮ್ಮ ಕುಟುಂಬ ಎಲ್ಲವೂ ಅಪಾಯಕ್ಕೆ ಒಳಗಾಗಬಹುದು. ಆದ್ದರಿಂದ ನೀವು ಸಂಪೂರ್ಣವಾಗಿ ಈ ವಿಡಿಯೋವನ್ನು ವೀಕ್ಷಿಸಿ. ಯಾರೋ ಹೇಳಿದ ಮಾತುಗಳನ್ನು ನಮ್ಮ ಹತ್ತಿರದ ಸಂಬಂಧಿಕರೊಂದಿಗೆ ಸಂಬಂಧ ಕಡಿದುಕೊಳ್ಳುತ್ತೇವೆ. ಅವರ ತಪ್ಪೇನು ಅಂದರೆ ಇವರದ್ದು ತಪ್ಪು ಏನು, ನಮ್ಮದು ಎಲ್ಲರ ಮಾತುಗಳಿಗೆ ಕಿವಿ ಕೊಡುತ್ತೇವೆ. ಹಾಗಾಗಿ ಯಾರಾದರೂ ಒಂದು ಹೇಳ್ತಾರೆ, ಅವನು ನಿಮ್ಮ ಬಗ್ಗೆ ಹೇಳಿದ್ದಾನೆ, ಅವಳಿಗೆ ನಿನ್ನ ಬಗ್ಗೆ ಈ ರೀತಿ ಯೋಚನೆ ಇರುತ್ತೆ. ಇಂತಹ ಸುಳ್ಳು ಕಾರಣಗಳನ್ನು ಹೇಳಿ ಕೆಲವರು ನಿಮ್ಮ ಮನೆಯೊಳಗೆ ಬೆಂಕಿ ಹಚ್ಚಲು ಪ್ರಯತ್ನಿಸುತ್ತಾರೆ. ನೀವು ನಿಮ್ಮ ಕಣ್ಣಿಂದ ನೋಡದ ವಿಷಯ, ನಿಮ್ಮ ಕಿವಿಯಿಂದ ಕೇಳದ ವಿಷಯ, ಅದನ್ನು ನಂಬಬೇಡಿ. ಈ ಜಗತ್ತು ನಿಮ್ಮನ್ನು ಮುರಿಯಲು ಬಂದಿದೆ. ನಿಮ್ಮ ಕಷ್ಟದ ಸಮಯದಲ್ಲಿ ಇನ್ನಷ್ಟು ಕಷ್ಟ ಕೊಡಲು ಬಂದಿದೆ. ಅವರ ಮಾತುಗಳಿಗೆ ಮರುಳಾಗಬೇಡಿ. ವಿಶೇಷವಾಗಿ ಯಾರನ್ನು ಭೇಟಿ ಮಾಡಿದ ನಂತರ ನಿಮ್ಮ ಮನಸ್ಸು ಭಾರವಾಗಿ ಆಗುತ್ತೆ, ಅಂತಹವರಿಂದ ದೂರವಿರಿ. ನಮ್ಮ ಆತ್ಮ ಬಹಳ ಪವಿತ್ರ. ಅದು ಜ ಈ ಜನ್ಮದ್ದಲ್ಲ, ಅನೇಕ ಜನ್ಮಗಳ ಅನುಭವ ಹೊಂದಿದೆ. ಒಳ್ಳೆಯದು ಕೆಟ್ಟದ್ದನ್ನು ಗುರುತಿಸುವ ಶಕ್ತಿ ಅದಕ್ಕಿದೆ. ಕೆಲವರನ್ನು ಭೇಟಿ ಮಾಡಿದಾಗ ನಿಮ್ಮ ಮನಸ್ಸು ತಾನೇ ಸಂತೋಷವಾಗುತ್ತೆ, ಅವರ ಜೊತೆ ಮಾತನಾಡಲು ಮನಸ್ಸಾಗುತ್ತೆ. ಆದರೆ ಕೆಲವರನ್ನು ಭೇಟಿ ಮಾಡಿದ ನಂತರ ಇವರನ್ನು ಮತ್ತೆ ಎಂದಿಗೂ ನೋಡಬಾರದು ಅನ್ನಿಸುವ ಭಾವನೆ ಬರುತ್ತೆ. ಅಂತಹ ವ್ಯಕ್ತಿ ನಿಮ್ಮ ಅಂತರಾತ್ಮಕ್ಕೆ ಇಷ್ಟವಿಲ್ಲ. ಅವರಿಂದ ನಿಮಗೆ ಅಪಾಯವಿರಬಹುದು. ನೀವು ಅಂತ ಅಂತರಾತ್ಮದ ಧ್ವನಿಯನ್ನು ಕಡೆಗಣಿಸಿ. ಅಂತಹವನನ್ನು ಸ್ನೇಹಿತನಾಗಿಸಿದರೆ, ಈ ಬಿಸ್ನೆಸ್ ಪಾರ್ಟ್ನರ್ ಮಾಡಿದರೆ, ರಹಸ್ಯ ಮಾತುಗಳನ್ನು ಹೇಳಿದರೆ ಫೆಬ್ರವರಿಯಲ್ಲಿ ದೊಡ್ಡ ಆರ್ಥಿಕ ನಷ್ಟ ಎದುರಾಗುತ್ತೆ.
ಇದನ್ನು ಗಟ್ಟಿಯಾಗಿ ಮನಸ್ಸಿನಲ್ಲಿ ಕಟ್ಟಿಕೊಳ್ಳಿ. ಇಲ್ಲದಿದ್ದರೆ ನಂತರ ತುಂಬ ಪಶ್ಚಾತ್ತಾಪ ಪಡಬೇಕು. ಇಂದಿನ ಕಾಲದಲ್ಲಿ ನಾವು ಎಲ್ಲವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುತ್ತೀವಿ. ನಾವು ಎಲ್ಲಿಗೆ ಹೋಗುತ್ತಿದ್ದೇವೆ, ಎಲ್ಲಿಂದ ಬರುತ್ತಿದ್ದೇವೆ, ನಮ್ಮ ಜೀವನದ ಯೋಜನೆಗಳು ಏನು, ಈ ರೀತಿ ಎಲ್ಲ. ಕೆಟ್ಟ ಜನರಿಗೆ ಅಂದರೆ ಕೆಟ್ಟ ಜನರ ದೃಷ್ಟಿಗೆ ಇವೆಲ್ಲ ಕಾರಣವಾಗುತ್ತೆ. ನಮ್ಮ ಸಂತೋಷವನ್ನು ಸಹಿಸಿದವರು ಸಹಿಸದವರು ಇದನ್ನು ನೋಡಿ ಇನ್ನಷ್ಟು ಶತ್ರುತ್ವ ಅನ್ನೋದು ಬೆಳೆಸ್ತಾರೆ. ಅದಕ್ಕೆ ನೀವು ಆದಷ್ಟು ಎಚ್ಚರಿಕೆಯಿಂದ ಇರಬೇಕು. ಈ ಒಬ್ಬ ವ್ಯಕ್ತಿ ನಿಮ್ಮ ಜೀವನದಲ್ಲಿ ದೊಡ್ಡ ಅಪಾಯ ತರುವವನು. ಅವನ ಹೆಸರು ಈ ಎಂ ಅಕ್ಷರದಿಂದ ಆರಂಭವಾಗುತ್ತೆ. ಅವನು ನಿಮ್ಮ ಹತ್ತಿರದ ಸಂಬಂಧಿ. ಸುಳ್ಳು ಹೇಳುವುದು ಅವನ ದೊಡ್ಡ ಅಭ್ಯಾಸ. ಸಹಾಯ ಕೇಳ್ತಾನೆ, ಕೈ ಕೊಡುತ್ತಾನೆ, ಸಹಾಯ ಮಾಡ್ತೀನಿ ಅಂತಾನೆ, ಆಗಲೂ ನಿಮ್ಮನ್ನು ಬಳಸಿಕೊಂಡು ಕೈ ಕೊಡ್ತಾನೆ. ಈ ರೀತಿ. ಮತ್ತು ಈ ಆರ್ ಅಕ್ಷರದಿಂದ ಆರಂಭವಾಗುತ್ತೆ. ಸ್ನೇಹಿತನ ಹೆಸರಿನ ಈ ಸಲಹೆ ಅಂದರೆ ಆರ್ ಅಕ್ಷರದವನು. ಇವರು ಕೂಡ ನಿಮ್ಮ ಹೆಸರಿನಲ್ಲಿ ಇವರು ನಿಮ್ಮ ಹೆಸರು, ಗೌರವ ಏನೂ ಸಹಿಸೋದಿಲ್ಲ. ನಿಮ್ಮ ಹಣವನ್ನು ನಾಶ ಮಾಡಲಿಕ್ಕೆ ಇವರು ಬರೋದು. ಹಾಗಾಗಿ ಇವರನ್ನು ಹತ್ತಿರಕ್ಕೂ ನೀವು ಕೂರಿಸಿಕೊಳ್ಳಬೇಡಿ. ಬಹಳ ಚಾಲಾಕಿ ಈ ಅಕ್ಷರದವರು. ನಿಮ್ಮನ್ನು ಹಿಂದೆ ತಳ್ಳುವ ವ್ಯಕ್ತಿ ಇವರುಗಳು. ಆದಷ್ಟು ಇವರಿಂದ ನೀವು ದೂರವಿರಿ. ಉಪಾಯಗಳು ಏನು ಇವರಿಗೆ ಹೇಳಕ್ಕೆ ಹೋಗಬಾರ್ದು. ಈ ಉಪಯುಕ್ತವಾದ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.